ಈ ವಿಡಿಯೋನ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಯಾಕೆ ಅಂತಂದರೆ ಖತಾರ್, ಓಮನ್, behrain, U A E ಇಷ್ಟು ಕಡೆ ಕಾಟೇರ ರಿಲೀಸ್ ಆಗ್ತಾ ಇರೋ ಥಿಯೇಟರ್ ಲಿಸ್ಟು ಮತ್ತು ಅಪ್ಡೇಟ್ಸ್ಗಳನ್ನ ನಾನು ಈ ವಿಡಿಯೋಲಿ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಪ್ರೀಮಿಯರ್ ಶೋ ದುಬೈಯಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಇವಾಗ ಖತಾರ್ ಮತ್ತು ಒಮನ್ ಮತ್ತು ಬಹರೈನ್ ಈ ಜಾಗದಲ್ಲಿರೋ ಅಭಿಮಾನಿಗಳು ಮೂವಿ ನೋಡಬೇಕು ಅಂತ ಅಂದರೆ ಥಿಯೇಟರ್ ಲಿಸ್ಟ್ ಇಲ್ಲಿದೆ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವ್ರ ಫೋನ್ ನಂಬರ್ಸ್ಗಳು ಹಾಕಿದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಇನ್ನೊಂದು ವಿಷಯ ಏನು ಅಂತಂದರೆ, ಓಮನಲ್ಲಿ ಆಲ್ರೆಡಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆಯಂತೆ. ಅಲ್ಲಿರೋ ಕನ್ನಡ ಪ್ರಜೆಗಳು ಟಿಕೆಟ್ನ ತಗೊಂಡು ಮೂವಿನ ನೋಡಾಯ್ತಾ ನೋಡ್ತಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಇವತ್ತಿಂದ ಇಷ್ಟು ಕಡೆ ರಿಲೀಸ್ ಆಗಿದೆ, ಆಯಿತಾ. ಈಗ ಬರ್ತೀನಿ ಯು ಎ ಇ. ಈ ಜಾಗದಲ್ಲಿ ರಿಲೀಸ್ ಆಗ್ತಾ ಇರೋ ಥಿಯೇಟರ್ ಲಿಸ್ಟ್ಗಳು ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಚೆಕ್ ಮಾಡ್ಕೊಳ್ಬೋದು. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು, ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ಸ್ ಇದೆ ಅಂದರೆ ಸೆಂದಿಲ್ ಮತ್ತು ಪೀಟರ್ ಅನ್ನೋರು ಫೋನ್ ನಂಬರ್ ಬೇರೆ ಹಾಕಿದ್ದೀನಿ, ನೀವು ನೋಡ್ಕೊಬೋದು. ನಾಳೆಯಿಂದ ಯು ಎ ಇಲಿ ರಿಲೀಸ್ ಆಗ್ತಾ ಇದೆ. ಈಗ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಯಾರು ಅಂತ ಅಂದರೆ ದುಬೈಯಲ್ಲಿ ಆಯಿತಾ. ನಿನ್ನೆ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಅದೇನು ಅಂತ ಅಂದರೆ ಕಾಟೇರ ಮೂವಿ ಪೋಸ್ಟರ್ ಲಾಂಚ್ ಮತ್ತು ಟಿಕೆಟ್ ಲಾಂಚ್ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದೇ ಕಾರ್ಯಕ್ರಮದ ಇನಾಗ್ರೇಷನ್ನ ನೀವು ನೋಡ್ತಾ ಇದ್ದೀರಾ.
ಓಕೆ, ಸೊ ಎಲ್ಲರೂ ಕೌಂಟ್ ಮಾಡಿ. Three, two, one, here go. Kaatera.
Kaatera ನಮ್ಮ ಪ್ರೀತಿಯ ಚಲನಚಿತ್ರ, ಎಲ್ಲರೂ ಒಟ್ಟಿಗೆ.
ಬಾಸ್ ಬಾಸ್ ಬಾಸ್, ನಮ್ ಬಾಸು ಯಾರು? ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಕಾಟೇರಾಗೆ.
ಇವ್ರ ಖುಷಿಗೆ ನಾನು ಏನು ಹೇಳೋದು ನನಗೆ ಗೊತ್ತಿಲ್ಲ, ಆಯಿತಾ. ಇವಾಗ ಪ್ರೀಮಿಯರ್ ಶೋ ಬಗ್ಗೆ ಹೇಳ್ತೀನಿ. ಏಳನೇ ತಾರೀಕು ದರ್ಶನ್ ಅವರು ದುಬೈಯಲ್ಲಿರ್ತಾರೆ, ಪ್ರೀಮಿಯರ್ ಶೋಲಿ ಪಾಲ್ಗೊಳ್ತಾ ಇದ್ದಾರೆ ಕಾಟೇರ ಮೂವಿದು. ಜಾಗ ಬಂದು ದುಬೈಯಲ್ಲಿರೋ I B N Battuta ಮಾಲಲ್ಲಿ ನೋವೋ cinemas ಅಂತ ಇದೆ, ಅದು ಜಾಗ. ಆಮೇಲೆ ಟೈಮಿಂಗ್ಸ್ ಬಂದು ಮೂರುವರೆಗೆ ಬರೋಕ್ಕೆ ಹೇಳಿದ್ದಾರೆ, ನಾಲ್ಕು ಗಂಟೆ ಶೋ ಅಂತೆ. ಇದಕ್ಕೆ ಆನ್ಲೈನಲ್ಲಿ ಎಲ್ಲೂ ನಿಮಗೆ ಟಿಕೆಟ್ಗಳು ಸಿಕ್ಕಲ್ಲ. ಪೀಟರ್ ಮತ್ತು ಸೆಂದಿಲ್ ಅಂತ ಫೋನ್ ನಂಬರ್ ಹಾಕಿದ್ದೀನಿ, ಅವ್ರ ಫೋ ಅವರಿಗೆ ಫೋನ್ ಮಾಡಿದ್ರೆ ನಿಮಗೆ ಟಿಕೆಟ್ ಸಿಕ್ಕತ್ತೆ. ಆಲ್ಮೋಸ್ಟ್ ನಾನ್ನೂರ ಮೂವತ್ತು ಸೀಟೇನೋ ಇದೆಯಂತೆ. ಆಲ್ರೆಡಿ ಎಷ್ಟು ಟಿಕೆಟ್ಗಳು ಸೇಲ್ ಆಗಿದೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಟಿಕೆಟ್ಸ್ ರೇಟ್ಸ್ ಬಂದು fifty, seventy five, hundred dirhams ಏನೋ ಇದೆ. ಸೊ I hope ನಿಮಗೆ ಎಲ್ಲ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇತ್ತು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಇಲ್ಲ ಇಲ್ಲಿ ಬೇಜಾನ್ ಜನದ್ದು ನಂಬರ್ಸ್ ಎಲ್ಲ ಇದೆ, ಯಾರಿಗಾದರೂ ಫೋನ್ ಮಾಡಿ ನೀವು ತಿಳ್ಕೊಬೋದು. ಈಗ ನನ್ನ ವೀಕ್ಷಕರಿಗೆ ಆಯಿತಾ, ನಾಳೆಯಿಂದ ನಾನು ಕ್ಲಾಸಲ್ಲಿರ್ತೀನಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕ್ಲಾಸ್ ಇರುತ್ತೆ. ಸೊ ಒಂದು ನ್ಯೂಸು ಆ ಟೈಮಲ್ಲಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye.